ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜಗದೀಶ್ ಸಿ ಕೆ. ನಾನು ಕರ್ನಾಟಕ ಪ್ರದೇಶ ಬಲಿಜ ಸಂಘದ ಕಾರ್ಯದರ್ಶಿಯಾಗಿ ನಾನು ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ಇವತ್ತಿನ ದಿನ ಸಮುದಾಯದಲ್ಲಿ ದೊಡ್ಡ ಹಂತದ ಗೊಂದಲಗಳು ಸೃಷ್ಟಿಯಾಗಿದೆ. ನಮ್ಮ ಸಮುದಾಯದ ರಾಜಕೀಯ ನಾಯಕರು ಅಂತ ಏನನ್ಸ್ಕೊಂಡಿದ್ದಾರೆ, ಅವರು ಸಮುದಾಯದಲ್ಲಿ ರಾಜಕೀಯವನ್ನ ಬೆರೆಸುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಕರ್ನಾಟಕ ಪ್ರದೇಶ ಬಲಿಜ ಸಂಘಕ್ಕೆ ಚುನಾವಣೆ ಈಗ ಆಗಬೇಕಾಗಿದೆ. ನಮ್ಮ ಅವಧಿ ಮುಗಿದೋಗಿದೆ. ನಮ್ಮ ಅವಧಿ ಮುಗಿದ ನಂತರ ನಾವು ಹೊಸ ಸದಸ್ಯತ್ವವನ್ನು ಕೊಡುವಂತಹ ಅಧಿಕಾರ ನಮಗೆ ಇಲ್ಲ ಅನ್ನುವಂತಹ ಒಂದು ವಿಚಾರವನ್ನ ಕೋರ್ಟ್ ಸ್ಪಷ್ಟವಾಗಿ ಹೇಳಿದ್ರೂ ಕೂಡ ಇವತ್ತು ಸಮುದಾಯದ ನಾಯಕರೇ ಯಾರಾಗಿದ್ದಾರೆ ಅವರು ಇವತ್ತು ಬೀದಿ ಬೀದಿಯಲ್ಲಿ ಕರ್ನಾಟಕ ಪ್ರದೇಶ ಬಲಿಜ ಸಂಘದ ಅನಧಿಕೃತ ಅರ್ಜಿಗಳನ್ನು ಅವರೇ ಪ್ರಿಂಟ್ ಮಾಡಿ ಅವರೇ ದುಡ್ಡನ್ನು ಕೂಡ ಕೊಟ್ಟು ಲಕ್ಷಾಂತರ ರೂಪಾಯಿ ಡಿ ಡಿಗಳನ್ನು ಕೂಡ ತೆಗೆಸಿ ಇವತ್ತು ಆ ಒಂದು ಮೆಂಬರ್ಶಿಪ್ ಅರ್ಜಿಗಳನ್ನು ನಮ್ಮ ಸಂಘಕ್ಕೆ ಪೋಸ್ಟ್ ಮಾಡುವಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಬಂಧುಗಳೇ, ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಬಲಿಜ ಸಮುದಾಯದ ಸ್ವಾಭಿಮಾನವನ್ನು ಕೊಂಡುಕೊಳ್ಳುವಂತಹ ಪ್ರಯತ್ನಗಳಾಗ್ತಾ ಇದೆ. ಸದಸ್ಯತ್ವ ಅನ್ನುವಂಥದ್ದು ಬಲಿಜ ಸಮುದಾಯದ ಎಲ್ಲರ ಹಕ್ಕು. ಆ ಸದಸ್ಯತ್ವವನ್ನು ಇವತ್ತು ಈ ರಾಜಕೀಯ ನಾಯಕರು ಅವರ ದುಡ್ಡನ್ನು, ಅವರ ಪೊಲಿಟಿಕಲ್ ಇನ್ಫ್ಲೂಯೆನ್ಸನ್ನು ಯೂಸ್ ಮಾಡಿ ಇವತ್ತು ಇವರೇ ಕೊಂಡ್ಕೊಂಡು ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಅರ್ಜಿಗಳನ್ನು ಇವರೇ ಮಾಡಿಸಿ ನಾಳೆ ಬರುವಂತಹ ಎಲೆಕ್ಷನ್ಸಲ್ಲಿ ವಾಮ ಮಾರ್ಗದಲ್ಲಿ ಗೆಲ್ಲುವಂತಹ ಪ್ರಯತ್ನ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಬಲಿಜ ಸಮುದಾಯದ ಯುವಕರು ಏನಿದ್ದಾರೆ ಅವರು ತುಂಬ ನೊಂದು ಈ ವಿಚಾರದ ಬಗ್ಗೆ ತುಂಬ ಕೂಲಂಕುಷವಾಗಿ ಪರಿಶೀಲಿಸಿ ಮೂರು ದಿನಗಳಿಂದ ಅವರು ಅನಿರ್ದಿಷ್ಟ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ನಮಗೂ ನಮಗೂ ಕೂಡ ತುಂಬ ಗಾಬರಿ ಆಯಿತು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಬಂದು ಅವರ ಜೊತೆಯಲ್ಲಿ ನಾವು ಕೂಡ ನಿಂತು ಇದು ಯಾವುದೇ ಹಂತಕ್ಕೆ ಹೋದರೂ ಕೂಡ ಈ ರೀತಿಯಾದಂತಹ ವಾಮ ಮಾರ್ಗದಲ್ಲಿ ಬರುವಂತಹ ಮೆಂಬರ್ಶಿಪ್ ಅಪ್ಲಿಕೇಶನ್ಸನ್ನು ನಾವು ಯಾವುದು ಯಾವುದೇ ಕಾರಣಕ್ಕೂ ಕೂಡ ಸ್ವೀಕರಿಸಲ್ವಾ ಸ್ವೀಕರಿಸಲ್ಲ ಅನ್ನುವಂತಹ ವಿಚಾರವನ್ನು ಕೂಡ ನಾನು ಈಗ ಹೇಳ್ತಾ ಇದ್ದೇನೆ. ನಮಸ್ಕಾರ.